ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೇವು ಬೆಲ್ಲ ಹುಳಿ ಹಾಕಿ ಒಂದು ಪಾನಕ ಮಾಡೋದು ತೋರಿಸ್ತೇನೆ ರೀ ನಿಮ್ಗೆ. ಪುಟಾಣಿ ಹಿಟ್ಟು ಮಾಡಿಟ್ಕೊಂಡೇನಿ, ಕಸಕಸಿ, ಏಲಕ್ಕಿ, ಬದಾಮ, ಕಾಜು ಇದೆಲ್ಲ ರೆಡಿ ಇಟ್ಕೊಂಡೇನಿ ರೀ. ಮತ್ತು ಹುಂಚಿ ಒಂದಿಷ್ಟು ನೆನೆ ಹಾಕಿ ಇಟ್ಕೊಂಡೀನಿ, ಅದನ್ನು ಸೋಸ್ಕೊಳಕತ್ತೇನೆ ರೀ. ಒಂದು ಪಾತ್ರೆ ಒಳಗೆ ಎಲ್ಲ ಚೆಂದಾಗಿ ಸೋಸ್ಕೋಬೇಕು ರೀ ಅದನ್ನು. ಹುಂಚಿ ಒಳಗೆ ಕಸರೋದು ಇರ್ತೈತಲ್ಲ, ಅದಕ್ಕೆ ಸೋಸ್ಕೋಬೇಕು. ಸೋಸ್ಕೊಂಡಾದ್ಮೇಲೆ ಒಂದು 50 ಗ್ರಾಮ್ ಬೆಲ್ಲ ಐತ್ರಿ ಇದು. ಬೆಲ್ಲ ಎಲ್ಲ ಚಲೋ ತಂಗೆ ಆ ಹುಂಚಿ ನೀರೊಳಗೆ ಕಲಸ್ಬೇಕು ರೀ. ಭಾಳ ಟೇಸ್ಟ್ ಆಗ್ತೈತೆ ರೀ, ಹಿಂಗೆ ಮಾಡಿ ನೋಡಿರಿ ನೀವು. ಮತ್ತೊಂದು ವಿಷಯ ತಿಳಿಸೋದೇನಂದ್ರೆ ನಿಮ್ಗೆ, ನಂದು ಚಾನಲ್ 10,000 ಮಂದಿ ಸಬ್ಸ್ಕ್ರೈಬ್ ಆಗ್ಯಾರು. ಅದೆಲ್ಲ ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟ್ಲೇ ನನ್ನ ಚಾನಲ್ ಬೆಳ್ಯಾಕತ್ತೈತೆ ರೀ. ಇದೇ ಥರ ನನಗೆ ಸಪೋರ್ಟ್ ಮಾಡಿರಿ. ನೋಡಿರಿ, ಇದು ಎಲ್ಲ ಬೆಲ್ಲ ಕರಗೈತಿ. ಕರಗಿ ಆದ್ಮೇಲೆ ಒಂದು ಚರಿಗೆ ಕೋಲ್ಡ್ ನೀರು ಹಾಕ್ಬೇಕು ರೀ. ಹರ್ವಿ ಒಳಗಿನ ನೀರು ಹಾಕೇನೆ. ಕೋಲ್ಡ್ ನೀರು ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಮತ್ತು ಪುಟಾಣಿ ಹಿಟ್ಟು ಸ್ವಲ್ಪ ಒಂದು 4 ಚಮಚ ಹಾಕಿ ಅದ್ರೊಳಗೆ ಎಲ್ಲ ಗಂಟು ಇರ್ಲಾರ್ದಂಗೆ ಎಲ್ಲ ತಿರುವಾಡ್ಬೇಕು ರೀ ಅದನ್ನು. ನೋಡಿರಿ, ಏನು ಒಂದು ಗಂಟಿಲ್ಲ, ಎಲ್ಲ ತಿರುವಾಡ್ಕೊಂಡೇನಿ. ಅದಕ್ಕೆಲ್ಲ ಈಗ ಸಾಮಾನು ಹಾಕ್ಬೇಕು ರೀ. ನೋಡಿರಿ, ಅದ್ರಾಗ ಸ್ವಲ್ಪ ಒಂದು ಚಟಿಗೆ ಉಪ್ಪು ಹಾಕೀನಿ. ಮತ್ತು ಬದಾಮ, ಕಾಜು, ಕಸ್ಕಸಿ, ಏಲಕ್ಕಿ ಪುಡಿ, ಮತ್ತು ಒಂದು ಸಣ್ಣ ಬಟ್ಲೆ ಬೇವು ಇಷ್ಟ ಸಿಕ್ಕೈತ್ರಿ, ಅಷ್ಟು ಹಾಕೇನಿ. ಅದು ಹಾಕೆಲ್ಲ ಚಲೋ ತಂಗೆ ಮಿಕ್ಸ್ ಆಗುವಂಗೆ ತಿರುಗಾಡ್ಬೇಕು ರೀ. ನೋಡಿರಿ, ಈ ಥರ ತಿರುಗಾಡಬೇಕು. ಇದನ್ನು ಫ್ರಿಜ್ ಒಳಗಿಟ್ಟು 2 ದಿನವೂ ಕುಡಿಬೋದು, ಅಷ್ಟು ಟೇಸ್ಟ್ ಇರ್ತೈತಿ. ಮತ್ತು ಸ್ವಲ್ಪ ಹುಳಿ ಕಡಿಮೆ ಅನಿಸ್ತು, ಸ್ವಲ್ಪ ಇನ್ನೊಂದು ಸ್ವಲ್ಪ ಹುಂಚಿನೂ ಹಾಕೇನಿ. ಒಂದು ಸ್ವಲ್ಪ ಮಾವಿನಕಾಯಿ, ಹಸಿ ಮಾವಿನಕಾಯಿ ಇರ್ತೈತಲ್ಲ ರೀ, ಅದನ್ನು ಹೆರ್ಚ್ಬೇಕು ರೀ ಅದ್ರಾಗ. ಹೆರಿಚೆ ಇದನ್ನು ಫ್ರಿಜ್ ಒಳಗಿಟ್ಟು 2 ದಿವ್ಸ ತನಕ ಕುಡಿಬೋದು. ಇದನ್ನು ಭಾಳ ಟೇಸ್ಟ್ ಆಗ್ತೈತಿ. ಈ ಥರ ಮಾಡಿ ನೋಡಿರಿ ನೀವು. ಇದು ತಿಳಿ ನೀರು ಮಾಡಿ ಕುಡ್ದಷ್ಟು ಚಲೋ ರೀ. ಇದು ತಂಪು ಭಾಳ ಚಲೋ ಅನಿಸ್ತೈತಿ. ಬ್ಯಾಸ್ಗೆ ಒಳಗಂತೂ ಹಂಗೆ ಕುಡಿಬೇಕು ಅನಿಸ್ತೈತಿ ನೋಡಿರಿ ನೀವು. ಈ ಥರ ಇದನ್ನು ಮಾಡಿ ನೋಡಿರಿ. ನಾವು ಸರ್ವಿಂಗ್ ಗ್ಲಾಸ್ ಒಳಗೆ ಹಾಕೇನಿ, ಹಿಂಗೆ ಹಾಕ್ಕೊಂಡು ಕುಡಿದು ಬಿಡೋದ್ರಿ. Thank you for watching. ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.